ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೀರಿನ ಅಭಾವ ಯಾವ ಪ್ರಮಾಣಕ್ಕೆ ಬಂದಿದೆ ಅಂತಂದ್ರೆ, ಬಾಡಿಗೆದಾರರು ಮನೆ ಖಾಲಿ ಮಾಡಿಕೊಂಡು ಯಾವ ಏರಿಯಾದಲ್ಲಿ ನೀರು ಸಿಗುತ್ತೋ ಆ ಏರಿಯಾಗಳಿಗೆ ಗುಳೆ ಹೋಗ್ತಾ ಇದ್ದಾರೆ. ಕೆಲವು ಏರಿಯಾಗಳಲ್ಲಿ ಎಲ್ಲಿ ನೋಡಿದ್ರೂ ಟುಲೆಟ್ ಬೋರ್ಡ್ಗಳೇ ಕಾಣಿಸ್ತಾ ಇದೆ. ಬಿಬಿಎಂಪಿ ಆಯುಕ್ತರು, ಜಲಮಂಡಳಿ ಅಧ್ಯಕ್ಷರು ಈ ಸುದ್ದಿಯನ್ನ ನೋಡಲೇಬೇಕು. ಸಿಲಿಕಾನ್ ಸಿಟಿಯಲ್ಲಿ ನೀರಿನ ಅಭಾವ, ಮನೆಗಳನ್ನ ಖಾಲಿ ಮಾಡಿಕೊಂಡು ನೀರು ಸಿಗುವ ಏರಿಯಾಗೆ ಜನ ಗುಳೆ ಹೋಗ್ತಾ ಇದ್ದಾರೆ. ಕುಡಿಯೋದಕ್ಕೆ ನೀರಿಲ್ಲ ಅಂತ ಬಾಡಿಗೆ ಬರೋದನ್ನ ಬಿಟ್ಟಿದ್ದಾರೆ ಜನ. ಬಾಡಿಗೆಗೆ ಬರ್ತಾ ಇಲ್ಲ ಜನ ಯಾರುವೆ. ಒಂದು ಏರಿಯಾ ತೋರಿಸ್ತೀವಿ ನಾವು, andhrahalli ಅಂತ. ಈ ಅಂದ್ರಹಳ್ಳಿನಲ್ಲಿ ಯಾವ ರೋಡ್ಗೆ ಹೋದ್ರು, ಯಾವ ಬ್ಲಾಕ್ಗೆ ಹೋದ್ರು ನಿಮಗೆ ಬರೀ ಟುಲೆಟ್ ಬೋರ್ಡ್ಗಳೇ ಇದೆ. 1 ತಿಂಗಳಿಂದ ಪಾಪ ಜನ ಪರದಾಡ್ತಾ ಇದ್ದಾರೆ. ದಿಢೀರಂತ water ಟ್ಯಾಂಕರ್ ರೇಟ್ ಕೂಡ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಟ್ಯಾಂಕರ್ ನೀರಿಗೆ 1000ದಿಂದ 1500 ರೂಪಾಯಿ ಅಥವಾ 1200, 1300 ರೂಪಾಯಿಗೆ ಏರಿಕೆ ಆಗ್ಬಿಟ್ಟಿದೆ. ಪಾಪ ಎಷ್ಟು ಅಂತ ಹಾಕಿಸ್ಕೊಳಕ್ಕಾಗತ್ತೆ? ಮಧ್ಯಮ ಮತ್ತು ಬಡವರ್ಗದ ಜನ 1000, 1200 ರೂಪಾಯಿ ಕೊಟ್ಬಿಟ್ಟು ಎಷ್ಟು ಅಂತ ನೀರು ಹಾಕಿಸ್ಕೊಳಕ್ಕಾಗತ್ತೆ? ಹೋಗ್ಲಿ, ಒಂದು ಟ್ಯಾಂಕರ್ ನೀರು ಎಷ್ಟು ದಿನ ಬರುತ್ತೆ? ಆಗಲ್ಲ. ಒಂದು ಕೊಡ ಎರಡು ಕೊಡ ನೀರು ಸಿಗ್ತಾ ಇಲ್ಲ ಸರ್ ಅಂತ ಜನ ರಸ್ತೆನಲ್ಲಿ ನಿಂತಿರೋದನ್ನ ನೋಡ್ತಾ ಇದ್ದೀರಾ. ದಿನಕ್ಕೆ 2 ಕೊಡ ನೀರು ಕೊಡ್ತಾ ಇದ್ದಾರಂತೆ, 2 ಕೊಡ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಗಂಡ ಹೆಂಡತಿ ಮಗು ಒಂದು ಚಿಕ್ಕ ಫ್ಯಾಮಿಲಿಗೆ ಒಂದು ದಿನಕ್ಕೆ ಎಷ್ಟು ನೀರು ಬೇಕಾಗ್ಬೋದು ಕುಡಿಯೋದಕ್ಕೆ ಅಥವಾ ಬಾತ್ರೂಮ್ಗೆ, ಪ್ರತಿಯೊಂದಕ್ಕೂ ಕೂಡ ಸ್ನಾನ ಮಾಡೋದಕ್ಕೆ 2 ಕೊಡ ನೀರು ಸಿಗ್ತಾ ಇದೆ ಅಂತಂದರೆ ಅದು ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ, ಅಂದ್ರಹಳ್ಳಿನಲ್ಲಿ. ಮೊದಲೆಲ್ಲ 400ರಿಂದ 500 ರೂಪಾಯಿಗೆ ಸಿಗ್ತಾ ಇತ್ತು. ಈಗ ರೇಟು 1000ದಿಂದ 1200 ರೂಪಾಯಿ ಆಗಿದೆ ಒಂದು ಟ್ಯಾಂಕರ್ water.
ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಎಲ್ಲಿ ನೋಡಿದ್ರು ಕೂಡ ಕೊಡ ಇಟ್ಕೊಂಡು ನೀರಿಗಾಗಿ ಕಾಯುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಾನೀಗ ಇರುವಂತದ್ದು ಅಂದ್ರಹಳ್ಳಿಯ ಪುನೀತ್ ಲೇಔಟ್ ಬಳಿ ಇದ್ದೀನಿ. ಇಲ್ಲಿ ಮಹಿಳೆಯರನ್ನ ಗಮನಿಸಬಹುದು, ಎಲ್ಲರೂ ಕೂಡ ಬಿಂದಿಗೆಗಳನ್ನು ಇಟ್ಕೊಂಡು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಹಲವು ದಿನಗಳಿಂದ, ತಿಂಗಳುಗಳಾಯಿತು ನಮಗೆ ಸರಿಯಾಗಿ ನೀರನ್ನ ಕೊಡ್ತಾ ಇಲ್ಲ ಇವರು ಅನ್ನುವಂಥ ಆಕ್ರೋಶವನ್ನು ಇವರೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ನಾವು ಟ್ಯಾಂಕರ್ಗಳ ಮೂಲಕ ನಾವು ದುಡ್ಡು ಕೊಟ್ಟು ಟ್ಯಾಂಕರ್ಗಳನ್ನ ಕರೆಸ್ಕೋಬೇಕು. ಎಷ್ಟು ಅಂತ ನಾವು ನೀರಿಗೋಸ್ಕರ, ಅಂದ್ರೆ ನಾವು ದುಡಿಯುವಂಥ ದುಡ್ಡಿನಲ್ಲಿ ನೀರಿಗೋಸ್ಕರನೇ ಸಾವಿರಾರು ರೂಪಾಯಿಯನ್ನ ಇಡೋದಾದ್ರೆ ಹೇಗೆ ನಾವು ಬದುಕನ್ನ ನಡೆಸೋದು ಅನ್ನೋ ಥರದ ಪ್ರಶ್ನೆಯನ್ನು ಇವರೆಲ್ಲರೂ ಕೂಡ ಹಾಕ್ತಾ ಇದ್ದಾರೆ. ಕಮಿಷನರ್ ಹೇಳ್ತಾರೆ, ಜಲಮಂಡಳಿಯವರು ಹೇಳ್ತಾರೆ, ನೀರು ಬಿಡ್ತೀವಿ ಉಚಿತವಾಗಿ ಟ್ಯಾಂಕರ್ಗಳ ಮೂಲಕ ನಿಮಗೆಲ್ಲ ನೀರು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಯಾರೂ ಕೂಡ ಇದುವರೆಗೂ ನಮಗೆ ಉಚಿತವಾಗಿ ಟ್ಯಾಂಕರ್ ಮೂಲಕ ನೀರನ್ನ ಕೊಡಲೇ ಇಲ್ಲ. ನಾವಾಗೆ ದುಡ್ಡನ್ನು ಹಾಕಿ ನೀರನ್ನು ತೆಗೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಇನ್ನೊಂದನ್ನು ಗಮನಿಸ್ಬೋದು ನೀವು, ಎಲ್ಲಿ ನೋಡಿದ್ರು ಕೂಡ ಅಂದರೆ ಈ ಅಂದ್ರಹಳ್ಳಿಯ ಹಲವು ಲೇಔಟ್ಗಳಲ್ಲಿ, ಹಲವು ಬಡಾವಣೆಗಳಲ್ಲಿ ಈ ಟುಲೆಟ್ ಬೋರ್ಡ್ ಏನಿದೆ ಎಲ್ಲಿ ನೋಡಿದ್ರು ಕೂಡ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಜನ ಈ ಕಡೆ ಅಂದ್ರೆ ಇಲ್ಲಿ ಬಾಡಿಗೆಗೆ ಬರೋದೇ ಬೇಡ ಅನ್ನೋ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಾಡಿಗೆಗೆ ಬಂದಂಥ ಜನ ಏನು ಬೇಸಿಗೆ ಬಂತು, ಬೇಸಿಗೆಯಲ್ಲಿ ಈ ಥರದ ನೀರಿನ ಸಮಸ್ಯೆ ಶುರುವಾಯಿತು, ಅವರೆಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಅದರಿಂದಾಗಿ ಎಲ್ಲಿ ನೋಡಿದ್ರು ಕೂಡ ಟೊಯ್ಲೆಟ್ನ ಬೋರ್ಡ್ಗಳು ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಇಲ್ಲಿ ಬಾಡಿಗೆಗೆ ಯಾರು ಕೂಡ ಬರ್ತಾ ಇಲ್ಲ. ಅಂದ್ರೆ ಇಲ್ಲಿ ಬಾಡಿಗೆಗೆ ಅಂತ ಮನೆಗಳನ್ನು ಕಟ್ಕೊಂಡಿದ್ದಾರೆ, ಆದ್ರೆ ಯಾರು ಕೂಡ ಈ ಬೇಸಿಗೆ ಸಂದರ್ಭದಲ್ಲಿ ಮನೆಗೆ ಬಾಡಿಗೆಗೆ ಬರದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇಲ್ಲಿ ಜನರನ್ನ ಮಾತಾಡಿಸ್ತಾ ಹೋಗ್ತೇನೆ, ಏನು ಹೇಳ್ತಾರೆ ಅನ್ನುವಂಥದ್ದು. ಅಮ್ಮ, ಎಷ್ಟು ದಿನ ಆಯ್ತು ನೀರು ಬಿಟ್ಟು? ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ ನಿಮ್ಗೆ?
ಸುಮಾರು 2 ತಿಂಗಳು 3 ತಿಂಗಳು ಮೇಲಾಗೋಯ್ತು ಸರ್. ನಾವು ಒತ್ತು ಒತ್ತು ಸಾಕಾಗೋಗ್ಬಿಟ್ಟದೆ ನಮಗಂತೂ. ಮನೆಗೆ ಗಂಡಸ್ರಿಲ್ಲ ಏನಿಲ್ಲ, ನೀರು ತರಬೇಕು, ಕೊಂಡ್ಕೊಂಬರಕ್ಕೆ ಕಾಸಿಲ್ಲ, ದುಡಿಯೋಕ್ಕೂ ಇದು ಸಂಬಳಗಳು ಹೆಚ್ಚಾಗಿ ಬರೋಲ್ಲ, ಎಷ್ಟು ಅಂತ ಬರೋಣ ಸರ್. ನಮಗೆ ಬೇಜಾರಾಗ್ಬಿಟ್ಟದೆ. ನೀರು ಒತ್ತು ಒತ್ತು ಸಾಕಾಗಿದೆ. ನೀರು ಬಿಡ್ತೀವಿ ಅಂತ ಹೇಳ್ತಾರೆ, ಹೋಗ್ತಾರೆ, ಬರೋದೇ ಇಲ್ಲ ನೀರಿಗೆ. ನೀರು ತಗೊಂಬರ್ತೀವಿ, ಇದು ಹೊರಕ್ಕೆ ಒತ್ತು ಒತ್ತು ನಮಗಂತೂ ಸಾಕಾಗೋಗ್ಬಿಟ್ಟದೆ.
ಎಲ್ಲಿಂದ ಹೊತ್ಕೊಂಡ್ಬರ್ತೀರಿ ನೀರು ನೀವು?
ಆ ಕಡೆ ಪಕ್ಕದ ರೋಡಿಂದ ಬೇರೆ ಕಡೆ 3 ರೋಡು 4 ರೋಡ್ ಬಿಟ್ಟು ಹೋಗ್ಬೇಕು ಸರ್ ಅಲ್ಲಿ.
ಎಷ್ಟು ದೂರ ಆಗುತ್ತೆ?
ಅಲ್ಲಿಂದ ಬರ್ತಾ ಇದ್ದೀವಿ ನಾವು.
ಯಾವುದು ಕೆಲಸ ಬೇರೆ ಕೆಲಸ ಮಾಡಂಗೆ ಏನಿಲ್ಲ, ನೀರು ಹೊತ್ಕೊಂಬರೋದೇ ಕೆಲಸ.
ಏನು ನಂದಿದೆ, ನಂದು ನೀರು ಹೊರೋದೇ ಕೆಲಸ, ಇನ್ನೇನು ಇಲ್ಲ ಮನೆ.
ನೀನು ಒಬ್ಬಳದೇ ಅಲ್ಲ, ಎಲ್ಲಾರ್ದು ಅಷ್ಟೇ.
ಹೇಳಮ್ಮ, ನಿಮ್ ಹೇಳಿ ನಿಮ್ದು.
ನಮ್ಮ ಮನೆ ಒಳಗೆ ಆ ಥರ ಕೇಳು, ಅವ್ರಲ್ಲಿ
ನಮ್ಮದು ಅಷ್ಟೇ ಸರ್, ನಾವು ಅಲ್ಲಿಂದನೇ ಹೊರೋದು.
ನೀರು ಹೊತ್ಕೊಂಬರಬೇಕು.
ನೀರು ಹೊತ್ಕೊಂಬರ್ಬೇಕು, ಬಟ್ಟೆ ಒಗಿಬೇಕು.
ಹೊತ್ಕೊಂಬರೋದು ಬೆಳಗ್ಗೆ ಹೊತ್ತೋಗೋದು, ಹೊತ್ಕೊಂಬರೋದು, ಇಕ್ಕೋದು, ಎಲ್ಲನೂ ಓಡೋಗೋದು ಕೆಲಸಕ್ಕೆ.
ಇವಾಗ ತಾನೇ ಹೊತ್ಕೊಂಬಂದು ಅಲ್ಲಿ ಉಯ್ದ್ಬಿಟ್ಟು ಬಂದೆ.
ಅಷ್ಟೇ ಸರ್.
ನಾ ಬೆಳಿಗ್ಗೆ ಇರಲಿಲ್ಲ, ಎಲ್ಲ ಹೋಗ್ಬಿಟ್ಟಿದ್ದೆ ಸರ್, ನೀರು ಇರಲಿಲ್ಲ. ಹೋಗಿ ಅರ್ಧ ಮನೆ ಹೋಗಿ ಕೇಳ್ಕೊಂಡು ನೀರು ಹೊತ್ಕೊಂಬಂದು ಇವಾಗ ತುಂಬಿಟ್ಟಲ್ಲಿ ಕುಂತಿದ್ದೆ. ಅಷ್ಟೊತ್ತಿಗೆ ಇವರೆಲ್ಲ ಬರ್ತಾರೆ ಬಾ ಅಂದರು, ಬಂದೆ ಸರ್. ಹಾಂ.
ಓಕೆ, ಇದು ಜನ ಹೇಳ್ತಾ ಇರುವಂಥದ್ದು. ಹಲವರು ಬೇರೆ ಬೇರೆ ರೀತಿಯಾಗಿ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ನೀರಿಗೋಸ್ಕರ. ಮೇಡಮ್, ನಿಮ್ಗೆ ಯಾವ ಥರ ಸಮಸ್ಯೆ ಆಗ್ತದೆ?
ನಮಗೂ ಸರ್ ತುಂಬ ನೀರು ತುಂಬ ಸಮಸ್ಯೆ ಆಗ್ತಾಯಿದೆ. ಟ್ಯಾಂಕರ್ಗಳಿಗೆ ಏನಾದ್ರು ಫೋನ್ ಮಾಡಿದ್ರೆ ಅವರು ಸಾವಿರಗಟ್ಟಲೆ ಅವರು ರೇಟ್ ಮಾಡ್ತಾರೆ. ಮತ್ತು ಹೇಳಿದ ತಕ್ಷಣ ಯಾರೂ ತಂದು ಹಾಕಲ್ಲ. ಒಂದು ದಿವಸ 2 ಡೇಸು ವೆಯ್ಟ್ ಮಾಡಿಸ್ತಾರೆ. ವೆಯ್ಟ್ ಮಾಡಿಸಿ ನಮ್ಗೆ ನೀರನ್ನ ತಂದು ಹಾಕ್ತಾಯಿದ್ದಾರೆ. ಮಧ್ಯರಾತ್ರಿಯಲ್ಲಿ ಎದ್ದು ನಾವು ನೀರು ಹಾಕಿಸ್ಕೋಬೇಕಾಗ್ತಿದೆ. ತುಂಬ ನೀರಿಂದ ತುಂಬ ನಾವು ಸಮಸ್ಯೆ ಅನುಭವಿಸ್ತಾ ಇದ್ದೀವಿ. ಯಾರು ರಾಜಕಾರಣಿಗಳಾಗಲಿ ಯಾರೇ ಆಗಲಿ ಬಂದು ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾ ಇಲ್ಲ ಇಲ್ಲಿ.
ಮೇಡಮ್, ಇನ್ನೊಂದು ವಿಶೇಷ, ಇಲ್ಲಿ ಟುಲೆಟ್ ಬೋರ್ಡ್ಗಳು ಎಲ್ಲಿ ನೋಡಿದ್ರು ಟುಲೆಟ್ ಬೋರ್ಡ್ ಇದೆ, ಯಾಕೆ ಹಿಂಗೆ?
ನೀರಿಗೋಸ್ಕರನೇ ಎಲ್ಲರೂ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀರು ಪ್ರಾಬ್ಲಮಿಂದ ನಾವು ಹೆಂಗೆ ಇದು ಮಾಡೋದು? ಬಾಡಿಗೆಯವ್ರನ್ನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮಾದೇಶ್ ಅವರಿಂದ ಪಡೆಯೋಣ. ಮಾದೇಶ್, ಯಾವ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತೀ ಅಂದ್ರಹಳ್ಳಿ? ಯಾರಿಲ್ಲಿನ MLA? At least ಜನರಿಗೆ ಒಂದು ಮೂಲ ಸೌಕರ್ಯ, ಕುಡಿಯುವ ನೀರನ್ನ ಟ್ಯಾಂಕರ್ ಮುಖಾಂತರ ಉಚಿತವಾಗಿ ವ್ಯವಸ್ಥೆ ಮಾಡುವಂತಹ ಕೆಲಸ ಕೂಡ ಆಗಿಲ್ಲ. ಏರಿಯಾಗಳನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ BBMP ಅವರು, ಜಲಮಂಡಳಿಯವರು ಎಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ.
ಅರವಿಂದ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತ ಅಂದ್ರಹಳ್ಳಿಯಲ್ಲಿ ಈ ತರದ ಸಮಸ್ಯೆ ಶುರುವಾಗಿದೆ. ಅಂದ್ರೆ ನೀರಿನ ಸಮಸ್ಯೆ ಬೇರೆ ಬೇರೆ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಹುಟ್ಟು ಹಾಕುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದ್ರೆ ನೂರಾರು ಮನೆಗಳು ಅಲ್ಲಿ ಖಾಲಿ ಇದಾವೆ, ನೂರಾರು ಮನೆಗಳ ಮುಂದೆ ಟುಲೆಟ್ ಬೋರ್ಡ್ಗಳನ್ನ ನಾವು ಕಾಣಬಹುದು. ಯಾಕಂದ್ರೆ ಪ್ರಮುಖವಾಗಿ ನೀರಿನ ಸಮಸ್ಯೆ ಹಿನ್ನೆಲೆಯಲ್ಲಿ ಅಲ್ಲಿ ಯಾರು ಕೂಡ ಬಾಡಿಗೆಗೆ ಬರ್ತಾ ಇಲ್ಲ, ಬಾಡಿಗೆಗೆ ಇದ್ದವರು ಕೂಡ ಈಗ ಖಾಲಿ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ಈ ತರದ ಸಮಸ್ಯೆನ ಅಲ್ಲಿನ ಜನ ಎದುರಿಸ್ತಾ ಇರುವಂತದ್ದು. ಜೊತೆಗೆ ಎಲ್ಲಾ ರೀತಿಯಾದಂಥ ಜನ ಅಂದ್ರೆ ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಮೇಲ್ವರ್ಗದವರಿದ್ದಾರೆ, ಎಲ್ಲರೂ ಕೂಡ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಎದುರಿಸ್ತಾ ಇರುವಂಥದ್ದು ನೀರಿನ ಸಮಸ್ಯೆ. ನೀರಿನ ಟ್ಯಾಂಕರ್ಗಳನ್ನ ಎಷ್ಟು ಅಂತ ತರಿಸ್ಕೊಳ್ಳೋದು ಅನ್ನೋ ಥರದ ಆಕ್ರೋಶವನ್ನು ಅವರೆಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಓಟ್ ಹಾಕಿದ್ದೀವಿ, ಜೊತೆಗೆ ಅಧಿಕಾರಿಗಳಿದ್ದಾರೆ, BBMP ಇದೆ ನಮ್ಮ ನೋಡ್ಕೊಳ್ಳೋಕೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಯಾರು ಕೂಡ ನಮ್ಮ ಕಷ್ಟವನ್ನ ಕೇಳೋದಕ್ಕೆ ಬರ್ತಾ ಇಲ್ಲ. ಒಂದು ಕೂಡ ನೀರನ್ನ ತರಬೇಕಾದ್ರೂ ಕೂಡ ನಾವು ಯಾವುದೋ ಪಕ್ಕದ ಏರಿಯಾಗಳಿಗೆ ಹೋಗಬೇಕು. ಈ ಅಂದ್ರಹಳ್ಳಿಯ ಈ ಪುನೀತ್ ಲೇಔಟ್ ಏನಿದೆ ಇದು ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿ ನೀರನ್ನು ಅಂದ್ರೆ ಒಂದು ಟ್ಯಾಂಕ್ ಕೂಡ ಉಚಿತವಾಗಿ ನೀರನ್ನ ಜಲಮಂಡಳಿಯಿಂದಲೋ ಅಥವಾ BBMP ಯಾರೋ ಶಾಸಕರುಗಳಿಂದ ತಂದಿದ್ದೀವಿ ಅನ್ನುವಂಥದ್ದು ಯಾವುದೂ ಇಲ್ಲ. ಎಲ್ಲವೂ ಕೂಡ ನಾವೇ ಮಾಡ್ಕೋತಾ ಇದ್ವಿ. ನಾವು ದುಡಿಯುವಂಥ ದುಡ್ಡಲ್ಲಿ ಇದಕ್ಕಂತಲೇ ನಾವು ಎತ್ತಿಡಬೇಕಾದ್ರೆ, ಸಾವಿರಾರು ರೂಪಾಯಿ ಎತ್ತಿಡಬೇಕಾದ್ರೆ ಹೇಗೆ ನಾವು ಬದುಕೋದು ಅನ್ನೋ ಥರದ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ BBMPಗೆ ಹಾಗೆ ಜಲಮಂಡಳಿಗೆ ನೇರವಾಗಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ, ಜೊತೆಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನಮಗೆ ಕುಡಿಯೋದಕ್ಕೆ ನೀರು ಕೊಡಲ್ಲ ಅಂತ ಅಂದ್ರೆ ನೀವು ಯಾಕೆ ಇರಬೇಕು, ಅಂದ್ರೆ ಈ ಥರದೊಂದು BBMP, ಈ ಥರದೊಂದು ಜಲಮಂಡಳಿ ಅಂತ ಯಾಕೆ ಬೇಕು ಅನ್ನೋ ಥರದ ಪ್ರಶ್ನೆಯನ್ನು ಅವರೆಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು.
Okay,
ನಿಜಕ್ಕೂ ಕೂಡ ಎಷ್ಟರ ಮಟ್ಟಿಗೆ ಅಂದ್ರೆ ಇನ್ನೂ ಕೂಡ ಪ್ರಾರಂಭದ ದಿನಗಳಿದು, ಬೇಸಿಗೆಯ ಪ್ರಾರಂಭದ ದಿನಗಳಲ್ಲಿ ಈ ಮಟ್ಟಕ್ಕೆ ಆದ್ರೆ ಇನ್ನು ಮುಂದಿನ ದಿನಗಳು ಯಾವ ರೀತಿಯಾಗಿರುತ್ತೆ, ಯಾವ ಮಟ್ಟಕ್ಕೆ ನಾವು ತಲುಪಬಹುದು ಅನ್ನೋ ಥರದ ಭಯ ಈಗ, ಆತಂಕ ಈಗ ಅವರಿಗೆ ಶುರುವಾಗಿರುವಂಥದ್ದು.
yes
ಅರವಿಂದ್.
yes.